ಇತ್ತೀಚೆಗಿನ ವರ್ಷಗಳಲ್ಲಿ ಮಹಿಳಾ ಸಬಲೀಕರಣದ ಬಗ್ಗೆ ನಾವು ಬಹಳಷ್ಟು ಮಾತನಾಡ್ತಾ ಇರ್ತೀವಿ, ಮಹಿಳೆಯರ ಸಹಭಾಗಿತ್ವ ಸಮಾಜದಲ್ಲಿ ಅನ್ನೋದ್ರ ಬಗ್ಗೆ ಮಾತನಾಡ್ತಾ ಇರ್ತೀವಿ. ಆದರೆ ನಮಗೆ ಸ್ಫೂರ್ತಿಯಾಗಿ ಕಾಣೋರು ಸುಧಾಮೂರ್ತಿಯವರು. ನಿಮ್ಮ ಅವರ ಒಡನಾಟದ ಬಗ್ಗೆ ತಿಳಿಸ್ಕೊಡೋದಾದ್ರೆ, ಅಂದರೆ ನಾವು ಇವತ್ತು ಕರ್ನಾಟಕದಲ್ಲಿ ಮಹಿಳೆಯರಿಗೆ ಸ್ಫೂರ್ತಿ ಅಂತ ಹೇಳಿದ್ರೆ ಮೊದಲ ಹೆಸರು ಬರೋದು ಸುಧಾಮೂರ್ತಿಯವರು.
ಹೌದು, ಅವರು ಅತ್ಯಂತ ನ್ಯಾಚುರಲ್, ಭಾಳ ಒಂದೇ ಗುಣದಲ್ಲಿ ಹೇಳೋದಾದ್ರೆ ನ್ಯಾಚುರಲ್. ಆಕೆಗೆ ನಾಟಕ ಮಾಡೋದು ಪ್ರಿಟೆನ್ಸ್ ಬರೋಲ್ಲ, ಹೇಗಿದ್ದಾರೋ ಹಾಗೆ ಇದ್ದಾರೆ ಅವರು.
ಹ್ಮ್ ಹ್ಮ್
ಅದು ಅದು ಭಾಳ ಅದ್ಭುತ. ಅದು ಸಾಮಾನ್ಯವಾಗಿ ನಮಗೆ ರಾವಣನಿಗೆ ಹತ್ತು ಮುಖ ಅಂತ ಹೇಳ್ತಾರೆ. ಅದಕ್ಕೆ ಡಿ ವಿ ಜಿ ತಮಾಷೆ ಮಾಡ್ತಾರೆ, ರಾವಣನು ಶಿರವದೇಂ ನರನು ಶತಶಿರನು ಅಂತ.
<laughs>
ಸಾವಿರಾಶ್ಯಗಳನ್ನು ಒಂದರೊಳಗೆ ಅಣಗಿಹನು, ಹಾವಾಗಿ ಹುಲ್ಲಾಗಿ ಕಪ್ಪೆ ಕಪ್ಪೆ ಹುಲ್ಲಿಯೋಮಾಗಿ ಭೂಯೋಮ ಕತಿಶಯನು ಮಂಕುತಿಮ್ಮ ಅಂತ. ನಮಗಿರೋದೇ ಒಂದು ಮುಖ ಹೊದ್ಕೊಳ್ಳೋದು ಕಷ್ಟ, ನಾಲ್ಕು ನಾಲ್ಕು ಹಾಕ್ಕೊಂಡು ಅಡ್ಡಾಡ್ತಾ ಇದ್ದೀವಿ, ಅವ್ರಿಗೊಂದು ಮುಖ. ಸುಧಾಮೂರ್ತಿಗೆ ಹಾಗಿಲ್ಲ, ಒಂದೇ ಮುಖ.
ಹ್ಮ್ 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 ಹ್ಮ್
ಮನೆಯಲ್ಲಿದ್ದರೂ ಹಾಗೇನೆ, ಹೊರಗಿದ್ದರೂ ಹಾಗೇನೆ, ಅದೇ ಸಿಂಪಲ್, ಅದೇ ಸರಳತನ, ಅದೇ ಪ್ರೀತಿ, ಅದೇ ಅಂತಃಕರಣ ಮಾಡಬೇಕು ಅಂತ. ಮತ್ತು ಅವ್ರ ಹತ್ರ ಮಾತಾಡಿಸಿ ನೀವು, ಜನರ ಬಗ್ಗೆ ಪ್ರೀತಿ ಉಕ್ಕಿ ಬರ್ತದೆ, ಪ್ರತಿಯೊಂದು ಮಾತಲ್ಲೂ ಉಕ್ಕಿ ಬರ್ತದೆ.
ಹ್ಮ್ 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 ಹ್ಮ್
ಮಾಡಬೇಕು. ಆ ದೇವದಾಸಿ ಕಡೆ ಹೋಗೋದು, ಅವ್ರ ಹತ್ರ ಹೋಗೋದು.
ಹೌದು,
ಒಂದು ಪುಸ್ತಕ ಬರೆದ ತ್ರೀ ಥೌಸಂಡ್ ಸ್ಟಿಚಸ್ ಅಂತ ಬರೆದಿದ್ದಾರೆ. ಅವರ ರಿಜೆಕ್ಟ್ ಮಾಡಿದ್ರು ಇವ್ರನ್ನ ಮೊದಲು.
ಹ್ಮ್
ಅವ್ರು ಹೇಳ್ತಾರೆ, ನನಗೆ ಹೆಂಗೆ ಗೊತ್ತಾಗಲಿಲ್ಲ ಅಂದರೆ, ನಾನು ಜೀನ್ಸ್ ಪ್ಯಾಂಟ್ ಹಾಕ್ಕೊಂಡು ಬಬ್ ಕಟ್ ಮಾಡ್ಕೊಂಡು ಹೋಗಿದ್ದೆ ಅವಾಗ, ನಿನಗೇನು ಗೊತ್ತಾಗ್ತದೆ ಅಂದ್ಬಿಟ್ರು ಅವರು. ಅದ್ರ ಅರ್ಥ ಆಯಿತು, ಅವ್ರ ಕಡೆ ಹಾಗೆ ಹೋಗೋದಲ್ಲ ನಾನು, ಹಂಗೆ ಕಲ್ಕೊಳ್ಳೋದು, ಲರ್ನಿಂಗ್ ಎಕ್ಸ್ಪೀರಿಯನ್ಸಸ್.
ಸೀರೆ ಉಟ್ಟು ಹೊರಟಾಗ ಹ್ಮ್
ಹಾಂ, ಹೋಗಿ ಅವ್ರ ಹತ್ರ ಕೂತ್ಕೊಂಡು ಬಿಡಲಿಲ್ಲ. ಅಷ್ಟು ವರ್ಷ ದುಡ್ಡು ದುಡ್ದು ಮಾಡಿ ಮೂರು ಸಾವಿರ ಜನನ ಸರಿ ಮಾಡಿದ್ರಲ್ಲ, ಪ್ರೀತಿ ಅಲ್ವಾ ಅದು. ಯಾವುದೋ ದೇವಸ್ಥಾನಕ್ಕೆ ಹೋಗ್ಬೇಕು, ಆ ದೇವಸ್ಥಾನ ಸರಿ ಮಾಡಬೇಕು ಅಂತ ಹೋಗೋದು, ಯಾವುದೋ ಶಾಲೆ ಸರಿ ಮಾಡಬೇಕು ಅಂತ ಹೋಗೋದು. ತಾನು ಕಲಿತಂಥ ಶಾಲೆಯನ್ನು ಈ ಹುಬ್ಬಳ್ಳಿಯಲ್ಲಿ ಮಾಡ್ತಾ ಇದ್ದಾರೆ, ಅವರು ಕಲಿತಂಥ ಶಾಲೆಯನ್ನು ಸರಿ ಮಾಡಬೇಕು ಅಂತ ಸುಮಾರು ಎಂಟು ಹತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಸರಿ ಮಾಡಿಸ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಇದು ಅದು ಯಾಕೆ ಬೇಕಾಗಿತ್ತು? ಬೇಕಾಗಿರಲಿಲ್ಲಲ್ಲ. ಬೆಂಗಳೂರವ್ರಿಗೆ ಹುಬ್ಬಳ್ಳಿ ಚಿಂತೆ ಯಾಕೆ ಶಾಲೆದು? ಆದರೆ ಹಾಗಲ್ಲ, ಅವರಿಗೆ ತನ್ನ ಜನ, ತನ್ನ ಪ್ರೀತಿ, ತನ್ನ ಮಂದಿ, ಅವ್ರಿಗೆಲ್ಲ ಏನೋ ಮಾಡಬೇಕು. ಈ ತಹತೈಕೆ ತುಂಬ ಇದೆ. ಹೆಣ್ಮಕ್ಳಿಗೆ ಭಾಳ ಮಾರ್ಗದರ್ಶನ ಮಾಡ್ತಾರೆ ಅವರು. ಅವ್ರು ಹೇಳ್ತಾರೆ, ಹೆದರಬೇಡಿ, ಧೈರ್ಯ ಮಾಡಿ ಮುನ್ನುಗ್ಗಿ, ಏನೂ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಾಗಲ್ಲ? ಮತ್ತು ಇನ್ನೊಂದು, ನಾವು ಅಧಿಕಾರ ಕೇಳಬೇಕಾಗಿಲ್ಲ ಗಂಡಸರಿಗೆ.
ಹ್ಮ್
Is your right, why do you ask? ನಮ್ಗೆ ಕೊಡಿ ಅಂತ ಯಾಕೆ ಕೇಳಬೇಕು? ಅವ್ರಿಗೆ ಅವ್ರದ್ದು ಏನದು ಪ್ರಾಪರ್ಟಿ ಕೊಡೋದಕ್ಕೆ, ಅವ್ರದ್ದು ಅಲ್ಲೇ ಅಲ್ಲ ಅದು, ನೀವು ಕೊಡ್ಬೇಕು. ನೀವು ನೀವು ಮುನ್ನಕ್ಕೆ ಹೋದ್ರೆ ಆಗ್ತದೆ ಅಂತ ಸುಧಾ ಖಂಡಿತ ನಂಬ್ಕೊಂಡಿದ್ದಾರೆ.
ಹ್ಮ್
ವಂಡರ್ಫುಲ್.
ಲವ್ಲಿ. ಯಾವುದೇ ವ್ಯಕ್ತಿ ಜೀವನದಲ್ಲಿ ಸಮಾಜಕ್ಕೆ ಕೊಡಬಹುದಾದ ಅತೀ ಉತ್ತಮ ಉಡುಗೊರೆ ಏನಾಗಿರುತ್ತೆ? ಉಡುಗೊರೆ ಉಡು ಉಡುಗೊರೆ ಅಂತಲ್ಲ, ನಾವು ಸಮಾಜದಿಂದ ಏನು ತಗೊಂಡಿರ್ತೀವೋ ಅದನ್ನು ವಾಪಸ್ ಕೊಡ್ತೀವಿ ಅನ್ನೋದನ್ನ ಎಲ್ಲರೂ ಅಂತಿರ್ತಾರೆ.
ನನ್ನ ಪ್ರಕಾರ ಹಾಂ
ನಾನು ಅದರಲ್ಲಿ ನಂಬಿಕೆ ಇಟ್ಕೊಂಡಿದ್ದೀನಿ, ಸಮಾಜದಿಂದ ಏನು ಪಡ್ಕೊಂಡಿದ್ದೀವೋ ಅದನ್ನು ವಾಪಸ್ ಕೊಡಬೇಕು ಅಂತ. ಆದರೆ ಉಡುಗೊರೆ ಅಂತ ಕೊಡಬಹುದಾದರೆ?
ಅಲ್ಲ, ಉಡುಗೊರೆ ಕೊಡಬೇಕಾದ ಒಂದು ಚಂದ ಹೇಳ್ಬಿಡ್ತೀನಿ ನಿಮ್ಗೆ, ನನ್ನ ಮಾತಲ್ಲ ಇದು, ಸಿದ್ದೇಶ್ವರ ಸ್ವಾಮಿಗಳು.
ಹ್ಮ್ ಹ್ಮ್.
ಅವ್ರ ಜೊತೆ ಸುಮಾರು ಇಪ್ಪತ್ತೆಂಟು ವರ್ಷ ಇದ್ದೆ ನಾನು. ಅದ್ಭುತ. ಆ ನನ್ನ ಪ್ರಕಾರ ಅದು ಪವಾಡನೇ. ಅವರು ಅವರಿದ್ದದ್ದೇ ನಮ್ಮ ಕಾಲದ ಪುಣ್ಯ.